ಅವ್ರು ಗ್ರೀನ್ ಸಿಗ್ನಲ್ ಕೊಟ್ಟರು, ಈಗ ಸತೀಶ್ ಸರ್ ಗ್ರೀನ್ ಸಿಗ್ನಲ್ ಕೊಟ್ಟರು. ಎಲ್ಲ ಆರ್ಟಿಸ್ಟು ಬೇಕಿತ್ತು, ಶಿವರಾಜ್ ಕೆಪೇಟೆ ಆ್ಯಂಡ್ ರವಿಶಂಕರ್ ಆಗ್ಬೋದು, ಪ್ರತಿಯೊಬ್ಬರೂ ನಾನು ಮೀಟ್ ಮಾಡಿದಾಗ ಅವರು ಎಲ್ಲೆಲ್ಲಿ ಸಿಕ್ಕಿದಾಗ ನನಗೆ ಕೇಳ್ತಿದ್ರು. ಕಾಲ ಕೊಟ್ಟು ಬಂದಿಲ್ಲ. ಎಲ್ರಿಗೂ ಒಂದು ಎನರ್ಜಿ ಕೊಟ್ಟಂಥ ಸಿನಿಮಾ, ರೀಬರ್ತ್, ಮರುಹುಟ್ಟು ಅಂತ ಹೇಳ್ತೀವಲ್ಲ, ಎಲ್ರಿಗೂ ಬೇರೆ ಬೇರೆ ಆಯಾಮ ಕೊಟ್ಟಂಥ ಸಿನಿಮಾ ಅದು.
ಹೌದು. ಹೌದು.
ಎಲ್ರಿಗೂ ಅದೇ ಖುಷಿಲಿ ಬಂದು ಜಾಯ್ನ್ ಆಗಿದ್ದಾರೆ. ನಿರ್ಮಾಪಕರಷ್ಟೇ ನಮಗೆ ಈಗ ಹೊಸ್ದಾಗಿ ಆ್ಯಡ್ ಆಗಿರೋದು ಕ್ಯಾಮ್ರಾಮ್ಯಾನ್ ವಿಶ್ವಜಿತ್ ರಾಯ್ ಅವರು, ಅವರೊಬ್ಬರು ಮತ್ತು ಹೊಸಬ್ರು ಬಿಟ್ಟರೆ technical team as it is ಎಲ್ಲರೂ ಅವರೇ, ಅದೇ ಎನರ್ಜಿ, ಅದೇ ಹಳ್ಳಿ ಸೊಗಡಿನ ಮಾತುಗಳು, ವಾತಾವರಣ, ಎಂಜಾಯ್ ಮಾಡೋಣ ಅಂತ.
ಹೊಸದು.
ಎಷ್ಟು ನಾನು ಸ್ಕ್ರಿಪ್ಟಿಗೆ ನಾನು ರಾತ್ರಿನೂ ಮಾಸ್ತಿಯವರು ಡೈಲಾಗ್ ಬರೀತಾ ಇದ್ದಾರೆ, ಕಾಲ್ ಮಾಡಿದ್ರೆ ನನ್ನ ಕೈಲಿ ನಗು ತಡೆಯೋಕ್ಕಾಗಲ್ಲ, ಅಷ್ಟೊಂದು ಸಖತ್ತ ಡೈಲಾಗ್ ಬರೆದಿದ್ದಾರೆ ಮಾಸ್ತಿಯವರು. ಅಯೋಗ್ಯ ಬರೆದಿದ್ದು ಅವರೇನೆ. ಅದಾದಮೇಲೆ ಅವ್ರಿಗೆ ಕಾಟೇರ ಅದೇ ಭಾಷೆ ಸಿಕ್ತು.
ಹೌದು.
ಅಗೇನ್ Ayogya 2 ಗ್ಯಾಪ್ ಆಗಿತ್ತು, ಬೇರೆ ಬೇರೆ ಮಾಸ್ ಸಿನಿಮಾ ಸಿಗ್ತಾಯಿತ್ತು. ಅವರು ನಾನು ಏನು ಹೇಳಿದ್ದೀನಿ ಪ್ರತಿಯೊಂದು ಸಿನಿಮಾ ಅವ್ರು ಬ್ಲಡ್ಡಲ್ಲಿ ಇಟ್ಕೊಂಡು ಅವರು ಒಂದು ಡೈಲಾಗ್ ಬರೀತಾರೆ ಮಾಸ್ತಿ ಸರ್, ನನ್ನ ಫೇವ್ರೇಟ್ ಡೈಲಾಗ್ ಡೈರೆಕ್ಟರ್ ಬೇರೆ ಅವರು. ಸೊ ಎಲ್ಲದರಲ್ಲೂ ಒಂದು ಅಯೋಗ್ಯನ 11th August 11th ಮುಹೂರ್ತ ಆಗುತ್ತೆ ಬುಧವಾರ, 12ನೇ ತಾರೀಕಿಂದಲೇ ಶೂಟಿಂಗ್. ಮಾರ್ಚ್ ಎಂಡೊಳಗಡೆ ಸಿನಿಮಾ ಮುಗಿಸಿ ಆಗಸ್ಟ್ 15 2025ನೇ ತಾರೀಕು, ಆಗಸ್ಟ್ 15 2025ನೇ ಇಸ್ವಿಗೆ ನಾನು ಫ್ರೈಡೇ ಇಂಡಿಪೆಂಡೆನ್ಸ್ ಡೇ ದಿನ ರಿಲೀಸ್ ಮಾಡ್ತಾಯಿದ್ದೀನಿ.
ಓ.
ಕಾರಣ ಏನಂತ ಹೇಳಿದ್ರೆ, ಆ್ಯಸ್ ಎ ಬಿಸ್ನೆಸ್ ಮ್ಯಾನ್ ಅವತ್ತು 3 ದಿನ ನಂಗೆ ರಜಾ ಇದೆ, ನೆಕ್ಸ್ಟ್ ವೀಕು 3 ದಿನ ರಜಾ ಇದೆ, ಗೌರಿ ಗಣೇಶ ಹಬ್ಬ. ಬಿಸ್ನೆಸ್ ಮ್ಯಾನ್ ಆಗೋ ಯೋಚನೆ ಮಾಡಬೇಕಾಗತ್ತೆ.
ಹೌದು.
ಸೊ ಡಿಸ್ಟ್ರಿಬ್ಯೂಟ್ರ್ ಯಾರೇ ಆಗಲಿ ನಾನು ದುಡ್ಡು ಕೊಡಬೇಕು ಅಂತ ರಜೆಗಳಿದ್ದರೆ ನನಗೆ ಬೈ ಮಾಡ್ತಾರೆ ಎಕ್ಸ್ಪೆಕ್ಟೆಡ್ ಮೂವಿಗೆ.
ಓಕೆ.
ಆಗಸ್ಟ್ 17 2018ರಲ್ಲಿ ಅಯೋಗ್ಯ ರಿಲೀಸ್ ಆಗಿತ್ತು, 17 ಬಂದಿತ್ತು, 15 ಬಂದಿದೆ, ಅದೇ ಮಂತ್ ತೊಗೊಂಡಿದ್ದೀನಿ.
ಹಾಂ.
8 ತಿಂಗಳು ಪೀರಿಯಡ್ ಇದೆ.
ಓಕೆ.
ಸೊ ನಾವು ಚೆನ್ನಾಗಿ ಒಂದು ಕ್ವಾಲಿಟಿಲಿ ಬೇಗ ಸಿನಿಮಾ ಮುಗಿಸ್ಕೊಟ್ಟಾಗ ನಿರ್ಮಾಪಕರಿಗೆ ಬಡ್ಡಿ ಅನ್ನೋದು ಉಳಿಯುತ್ತೆ.
ಹೌದು.
ಇಂಡಸ್ಟ್ರಿಯಲ್ಲಪ್ಪ ಬೇಗ ಮುಗಿಸ್ತಾನೆ. ನಾನು ಅಯೋಗ್ಯನೂ ಅಷ್ಟೇ 52 ಡೇಸ್ ನಾನು ಶೂಟ್ ಮಾಡಿದ್ದು, 62 ದಿನಕ್ಕೆ ಮದಗಜ ಮುಗಿಸಿದೆ, 55 ದಿನಕ್ಕೆ ಇವಾಗ ಅಯೋಗ್ಯ ಶೆಡ್ಯೂಲ್ ಇದೆ.
ಸೂಪರ್.
ಸೊ 100 ದಿನ 120 ದಿನ ಮಾಡುವಂಥ ನನ್ನ ಕೆಟಗರಿ ಇಲ್ಲ. ನಾನು ಏನು ಬರ್ಕೋಬೇಕು ಅಚ್ಚುಕಟ್ಟಾಗಿ ಒಂದು ತಿಂಗಳು ಲೇಟ್ ಆದರೂ ಪರವಾಗಿಲ್ಲ ಮುಗಿಸ್ಕೊಂಡು ಹೋಗ್ತಾನೆ. ಆಗಸ್ಟ್ 11ರಿಂದ ಡಿಸೆಂಬರ್ 11ರಿಂದ ಆಗಸ್ಟ್ 15ನೇ ತನಕ ಈ ಜರ್ನಿ ಎಲ್ಲರೂ ಸಪೋರ್ಟಿಂದ ಆಗುತ್ತೆ. ಬೇಗನೆ ನಾನು ಅಯೋಗ್ಯ 2ನ ನಾನೇ ನೋಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಅದಾದ ನಂತರ ಜನಕ್ಕೆ ಅದನ್ನು ಅರ್ಪಿಸ್ತೀನಿ.
ನನಗೆ ತುಂಬ ಗ್ರೇಟ್ ಅಂತ ಅನಿಸ್ತು ಸರ್. ಇವಾಗ ನೋಡಿ, ಒಂದು ಸಿನಿಮಾ ಅಂತ ಬಂದಾಗ ಇತ್ತೀಚೆಗೆ ಆಗ್ತಿರುವಂಥದ್ದು 3 ವರ್ಷ, 4 ವರ್ಷ ಹಿಂಗೆಲ್ಲ ತಗೊಂಡು ಹೋಗ್ತಾರೆ. ಬಟ್ ನೀವು ಇವತ್ತು ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದೀರ, ಒಂದು ಟೈಮ್ ಟೇಬಲ್ ಅನ್ನೋದನ್ನು ತುಂಬ ಅದ್ಭುತವಾಗಿ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದೀರ. ಇವತ್ತು ಆಗಸ್ಟ್ 15ಕ್ಕೆ ನಾನು ಬರ್ತಾ ಇದ್ದೀನಿ ಅಂತ, ಅದು ಕೂಡ ಎಲ್ಲ ಡೇಟ್ಗಳನ್ನ ಕರೆಕ್ಟಾಗಿ ಇಟ್ಕೊಂಡು. ಸೊ ಈ ವರ್ಕೆಲ್ಲ ಅಷ್ಟು ಫಾಸ್ಟಾಗಿ ಆಗುತ್ತಾ ಹಾಗಾದರೆ? ಈಗಿರುವಂಥ ಈ ಒಂದು ಬ್ಯುಸಿ ಆಗಿರ್ಬೋದು, ಏನೋ ಸೀಜ್ ವರ್ಕ್ ಅಂತಾರೆ, ಆ ವರ್ಕ್ ಅಂತ, ಈ ವರ್ಕ್, ಅದರೆಲ್ಲದರ ನಡುವೆ ಇದು ಕಂಪ್ಲೀಟ್ ಮಾಡಬಹುದಾ ಅಂತ ಹೇಳಿ.
ಒಂದೊಂದು ಸಬ್ಜೆಕ್ಟ್ ಮೇಲೆ ಒಂದು ಡಿಪೆಂಡ್ ಆಗುತ್ತೆ.
ಹೌದು.
ನಾನು ಆಯ್ಕೆ ಮಾಡ್ಕೊಳ್ಳೋದು ತುಂಬ ನ್ಯಾಚುರಲ್ ಸಬ್ಜೆಕ್ಟು.
ಹೌದೌದು.
ಈಗ ನಾನು CG ಮಾಡಬೇಕು ಅಂತ ಹೊರಟಾಗ ನಾನು ಅಭಿಷೇಕ್ ಸರ್, ಅಭಿಷೇಕ್ ಅಂಬರೀಶ್ ಸರ್ ಯಾವಾಗಲೂ ಡಿಸ್ಕಷನ್ ಮಾಡ್ತೀವಿ.
ಹ್ಮ್.
ನಮ್ಗೆ ಆ ಬಜೆಟ್ ಇರಲ್ಲ ನ್ಯಾಚುರಲಿಟಿ ತರೋಕ್ಕೆ. ಈಗ ರಾಜಮೌಳಿ ಅವರೇ 400 ಕೋಟಿ ಖರ್ಚು ಮಾಡಿದ್ರೂ ಆ ಹುಲಿ ಸಿನಿಮಾ ಕ್ರಿಯೇಟ್ ಮಾಡ್ತಾರೆ ಅಂತ ಹೇಳಿದ್ರೆ ಅವರು ಒಂಚೂರು ಮಿಸ್ಟೇಕ್ ಇದ್ದೇ ಇರುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.